ಎಲ್ಲ ಧ್ಯಾನ ಮಿತ್ರರಿಗೆ ನಮಸ್ಕಾರ. ಇವತ್ತು ಧ್ಯಾನ 365 69ನೇ ದಿವಸ. ಗುರುಗಳಾದ Brahmarshi Pitamaha Patriji, PSSM Pyramid World Foundation, PMC ಎಲ್ಲ ಪಿರಮಿಡ್ ಮಾಸ್ಟರ್ಸ್ಗೆ ನಮಸ್ಕಾರ. ಇವತ್ತು ನಾವು ಗ್ರೂಪ್ ಕಾನ್ಷಿಯಸ್ನೆಸ್ ಬಗ್ಗೆ ಕೆಲವೊಂದು ವಿಚಾರಗಳು ತಿಳಿಸ್ಕೊಳ್ಳೋಣ. ಗ್ರೂಪ್ ಕಾನ್ಷಿಯಸ್ ಅಂದರೆ ಒಂದು ಥರ ತರಂಗಗಳು ಇರೋರೆಲ್ಲ ಒಂದು ಕೆಲಸ ಒಟ್ಟಿಗೆ ಮಾಡೋದು ಗ್ರೂಪ್ ಕಾನ್ಷಿಯಸ್ನೆಸ್. ನಮಗೆ ಚಾಯ್ಸ್ ಯಾವಾಗಲೂ ಇರುತ್ತದೆ, ಎಲ್ಲಿ ಬೇಕಂದ್ರೂ ಹೋಗ್ಬೋದು, ಯಾರ ಜೊತೆ ಬೇಕಂದ್ರೂ ಕೆಲಸ ಮಾಡ್ಬೋದು, ಪ್ರಯಾಣ ಮಾಡ್ಬೋದು, ಏನೋ ಮಾಡ್ಬೋದು. ಫ್ರೀ will ಇದೆ ಭೂಮಿಯಲ್ಲಿ. ಆದರೆ ನಾವು ಎಲ್ಲಿ ಹೋಗ್ತಾ ಇದ್ದೀವಿ, ಯಾರ ಹತ್ರ ಇದ್ದೀವೋ, ಎರಡು ಮನೋಸ್ಥಿತಿಯಿಂದ ಹೋಗಬೇಕು. ಒಂದು ಸಂಪೂರ್ಣ ಇಷ್ಟದಿಂದ ಹೋಗಬೇಕು, ಇಲ್ಲ ಅಂದರೆ ಎರಡನೇದು ನ್ಯೂಟ್ರಲ್ ಆಗಿದೆ ಅಂದ್ರೂ ಹೋಗ್ಬೋದು. ಮೂರನೇ ಕ್ಯಾಟಗರಿ ಏನು ಅಂದರೆ, ಒಂದು ಡೌಟ್ ಇಟ್ಕೊಂಡು ಮೈಂಡಲ್ಲಿ ಬೇರೆ ಏನೋ ಉದ್ದೇಶ ಇಟ್ಕೊಂಡು ಈ ಸ್ಪೈ ಮಾಡೋದು, ನೆಗೆಟಿವ್ ಥಿಂಕಿಂಗ್ ಇರೋ ಥರ ಇದ್ರಂದರೆ ಆ ಗ್ರೂಪ್ ಒಳಗೆ ನೀವು ಹೋಗಬಾರ್ದು, ಹೊರಗೆ ಹೋಗ್ಬೇಕು. ಇಲ್ಲ ಅಂದರೆ ಅದು ದೊಡ್ಡ ಕರ್ಮ ಆಗುತ್ತದೆ. ನಮಗೆ ಇಷ್ಟ ಇದೆ ಅಂದರೆ ಹೋಗಬೇಕು, ಏನೂ ಇಲ್ಲ ನಾವು ನ್ಯೂಟ್ರಲ್ ಆಗಿ ಅಲ್ಲಿ ಹೋಗಿ ನೋಡೋಣ ಅಂತ ನ್ಯೂಟ್ರಲ್ ಆಗಿದ್ರೂ ಪರವಾಗಿಲ್ಲ. ಬಟ್ ಇಷ್ಟ ಇಲ್ಲ ಅಂದರೆ, ಡೌಟ್ ಇದೆ ಅಂದರೆ, ಬೇರೆ ಉದ್ದೇಶ ಇಟ್ಕೊಂಡು ನಾವು ಒಂದು ಗ್ರೂಪ್ ಒಳಗೆ ಇದ್ದೀವಿ ಅಂದರೆ ಅದರಿಂದ ದೊಡ್ಡ ಕರ್ಮ ಬೇರೆ ಏನಿಲ್ಲ. ತುಂಬ ಆ ಗ್ರೂಪ್ ಎನರ್ಜೀಸ್ ಡಿಸ್ಟರ್ಬ್ ಆಗುತ್ತೆ. ನಾವೊಂದು ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ. ಒಂದು ವಾರ ಮುಂಚೆ ನೀವೆಲ್ಲರಿಗೂ ಗೊತ್ತು, ಈಗ ಹೊಸ ಆಫೀಸು ಶುರುವಾಗ್ತಾ ಇದೆ ಇಲ್ಲಿ. ಒಂದು ಕಾರಣಕ್ಕೋಸ್ಕರ ನಾನು ಇಲ್ಲಿ ಯಾರನ್ನು ಅಲೋ ಮಾಡ್ತಾ ಇಲ್ಲ. ಈ ಬರೋ ಶನಿವಾರ ನಮಗೆ ಇನಾಗ್ರೇಷನ್ ಇದೆ. ಅದರ ತನಕ ಇಲ್ಲಿ ಎಷ್ಟೋ ಕೆಲಸಗಳು ನಡೀತಾ ಇದೆ. ಒಂದು ಪಿರಮಿಡ್ ಕಟ್ತಾ ಇದ್ದೀವಿ, ಲೈಬ್ರರಿ, ಅನ್ನದಾನ, ಎಷ್ಟೋ ಒಂದು ವರ್ಕ್ಸು ನಡೀತಾ ಇದೆ. ಒಬ್ಬರು ನಾನೆಲ್ಲ ಸಮಯ ನೋಡಿ ಇಲ್ಲಿ ಬಂತು ಕುತ್ಕೊಂಡು ಅವರು ದ್ವೇಷ, ಅವರ అయిಷ್ಟ ಅದೆಲ್ಲ ಇಲ್ಲಿ ಬಿಟ್ಟು ಹೋಗಿದ್ರು. ಅದರಿಂದ ಒಂದು ವಾರ ಇಲ್ಲಿ ಎಲ್ಲ ಕೆಲಸನೂ ಡಿಲೇ ಆಯಿತು. ಅಂದರೆ ವಿಶ್ವ ಕಲ್ಯಾಣ ನಡಿಬೇಕು ಅನ್ನೋ ಒಂದು ದೊಡ್ಡ ಕಾರ್ಯಕ್ರಮಕ್ಕೆ ಅವರು ಅಡ್ಡ ಕೊಟ್ಟು ಹೋಗಿದ್ರು. ಅದು ಆ ಒಂದು ಕರ್ಮ ಅವರನ್ನು ಸುಮ್ಮ ಬಿಡಲ್ಲ, ಸುಮ್ಮನೆ ಬಿಡಲ್ಲ. ಇಷ್ಟ ಇಲ್ಲ ಅಂದರೆ ಬರಬಾರದು. ಏನಾದರೂ ಪ್ರಾಬ್ಲಮ್ ಇದೆ ಅಂದರೆ ಹೋಗ್ಬಿಡಿ. ಒಳಗೆ ಒಂದು ನೆಗೆಟಿವ್ ಇಟ್ಕೊಂಡು, ಬೇರೆ ಉದ್ದೇಶ ಇಟ್ಕೊಂಡು, ಒಂದು ದ್ವೇಷವನ್ನು ಇಟ್ಕೊಂಡು ನಾವು ಒಂದು ಕಡೆ ಹೋಗಿದ್ರೆ ಅಲ್ಲಿ ನಮ್ಮ ಮೂಲಕ ನೆಗೆಟಿವಿಟಿ ಕ್ರಿಯೇಟ್ ಆಗುತ್ತದೆ. ಆ ಕರ್ಮ ತುಂಬ ದೊಡ್ಡ ಕರ್ಮ. 2 ದಿವಸ ಮುಂಚೆ ಅದನ್ನು ನಾನು ಅಬ್ಸರ್ವ್ ಮಾಡಿ ಧ್ಯಾನದಲ್ಲಿ ಕೂತ್ಕೊಂಡು ಅದೆಲ್ಲ ಕ್ಲೀನ್ ಮಾಡಿದ್ದೀನಿ. ಕ್ಲಿಯರ್ ಮಾಡಿದ ಕ್ಷಣ ಬೇರೆ ಎಲ್ಲ ಕೆಲಸನೂ ನಾರ್ಮಲ್ ಸ್ಪೀಡ್ಗೆ ಮತ್ತೆ ಬಂದಿದೆ. ಆದರೆ ಒಂದು ಲೋಕ ಕಲ್ಯಾಣಕ್ಕೆ ಅವ್ರು ಕೊಟ್ಟಿರೋದು ಇಂಟರ್ಫಿಯರೆನ್ಸ್ ಅನ್ನೋದು ಅವರು ಫೇಸ್ ಮಾಡ್ತಾ ಇರೋದು. ಫಾರ್ಮ್ಯಾಲಿಟಿ ಅನ್ನೋದು ಇಲ್ಲ ಇಲ್ಲಿ. ಈಗ ಒಂದು ಪಿರಮಿಡ್ ಆಗಲಿ, ಒಂದು ಧ್ಯಾನ ಆಗಲಿ, ನಾನೇ ಆಗಲಿ, ನನ್ನ ಗುರುಗಳಾಗಲಿ, ಈ ಪದ್ಧತಿಗಳಾಗಲಿ, ಪರಿಪೂರ್ಣವಾದ ಇಷ್ಟ ಇದೆ ಅಂದರೆ ಬನ್ನಿ. ಏನು ಉದ್ದೇಶ ಇಲ್ಲ, ಅಲ್ಲಿ ಹೋಗಿ ನೋಡೋಣ ಅಂತ ನ್ಯೂಟ್ರಲ್ ಇದೆ ಅಂದ್ರೂ ಪರವಾಗಿಲ್ಲ. ಆದರೆ ಯಾರು ಏನೇನೋ ಹೇಳಿದೆಲ್ಲ ಕೇಳಿಬಿಟ್ಟು ಇದು ಅಸತ್ಯ ಸತ್ಯ ಏನೂ ಗೊತ್ತಿರಲ್ಲ, ಆ ಡೌಟ್ ಇಟ್ಕೊಂಡು ಸ್ಪೈ ಮಾಡೋ ಥರ ನೆಗೆಟಿವ್ ಇಟ್ಕೊಂಡು ಒಂದು ಜಾಗಕ್ಕೆ ನಾವು ಹೋಗಿದ್ರೆ ಅಲ್ಲಿ ನಮ್ಮಿಂದ ಆ ನೆಗೆಟಿವ್ ತರಂಗಗಳು ಕೆಳಗಿಂದ ಲೋಕವಾಸಗಳೆಲ್ಲನೂ ಆ ಪ್ಲೇಸ್ ಎನರ್ಜೀಸನ್ನು ಡ್ಯಾಮೇಜ್ ಮಾಡಿಬಿಟ್ಟು ತುಂಬ ಹುಷಾರಾಗಿರಬೇಕು. ಒಬ್ಬರು ನೋಡಿದರೆ ನಿಮ್ಗೆ ಇಷ್ಟ ಇಲ್ಲ, ಅವರು ಬೇಡ ಅಂದ್ಕೊಂಡಿದ್ರೆ don't meet him. ಒಂದು ಪ್ಲೇಸು ನಿಮಗೆ ಇಷ್ಟ ಅಲ್ಲ ಅಂದರೆ ಬರಬೇಡಿ, ಹೋಗಬೇಡಿ. ಫಾರ್ಮ್ಯಾಲಿಟಿಗೆ ನೀವು ಹೋಗಿದ್ರೆ ನಿಮ್ಮ ಮೂಲಕ ಆ ಪ್ಲೇಸು ಡ್ಯಾಮೇಜ್ ಆಗುತ್ತದೆ, ಅದಕ್ಕೆ ನೀವೇ ಜವಾಬ್ದಾರಿ ಕೊಡಬೇಕು ಫ್ಯೂಚರಲ್ಲಿ. ಇಷ್ಟ ಇದೆ ಅಂದರೆ ಓಕೆ, ನ್ಯೂಟ್ರಲ್ ಇದೆ ಅಂದರೆ ಓಕೆ. ಪ್ರಾಬ್ಲಮ್ ಇದೆ ಅಂದರೆ ಆ ಗ್ರೂಪಿಂದ ಹೊರಗೆ ಹೋಗ್ಬಿಡಿ. ಪ್ರಾಬ್ಲಮ್ ಇದೆ ಅಂದರೆ ಆ ವ್ಯಕ್ತಿನ ಮೀಟ್ ಮಾಡಬಾರ್ದು. ಪ್ರಾಬ್ಲಮ್ ಇದೆ ಅಂದರೆ ಆ ಜಾಗಕ್ಕೆ ಹೋಗಬಾರ್ದು. ಇದು ಗ್ರೂಪ್ ಕಾನ್ಷಿಯಸ್ನೆಸ್ಸಲ್ಲಿ ತುಂಬ ತುಂಬ ಇಂಪಾರ್ಟೆಂಟ್ ಥಿಂಗ್. ಬೇಕಂದರೆ ನೀವೇ ಒಂದು ಗ್ರೂಪ್ ಕ್ರಿಯೇಟ್ ಮಾಡ್ಕೊಳ್ಳಿ, ಒಂದು ಜಾಗ ಕ್ರಿಯೇಟ್ ಮಾಡ್ಕೊಳ್ಳಿ, ನೀವು ಹೋಗಿ ನಿಮ್ಮ ಮೈಂಡ್ಸೆಟ್ಗೆ ಯಾರ್ಯಾರು ಬರ್ತಾರೋ ಅವ್ರು ಬರ್ತಾರೆ. ಗ್ರೂಪ್ ಕಾನ್ಷಿಯಸ್ನೆಸ್ ಎನರ್ಜೀಸ್ನು ಯಾವಾಗಲೂ ಡ್ಯಾಮೇಜ್ ಮಾಡಬಾರ್ದು ಮಾಸ್ಟರ್ಸ್. ಚೆನ್ನಾಗಿ ನೆನಪಿಟ್ಕೊಳ್ಳಿ. ಎಸ್ಪೆಷಲಿ ಈ ಮೆಡಿಟೇಷನ್ ಸೊಸೈಟಿಯಲ್ಲಿ ಪರೀಕ್ಷೆಗಳು ಬರ್ತಾನೇ ಇರುತ್ತದೆ. ನಿಮಗೆ ಏನೇ ಡೌಟ್ ಇದೆ ಅಂದ್ರೂ ಡೈರೆಕ್ಟಾಗಿ ನನ್ನ ಹತ್ರ ಬಂದು ಮಾತಾಡಬೇಕು. ಒಳಗೆ ಒಂದು ಇಟ್ಕೊಂಡಿದ್ರೆ ಡ್ಯಾಮೇಜು ಎನರ್ಜೀಸ್ ಮಾಡಾಗುತ್ತೆ. ಲೋಕ ಕಲ್ಯಾಣ ಆಗೋಕ್ಕೆ ಡ್ಯಾಮೇಜ್ ಮಾಡಬಾರ್ದು. ಅದರ ಪರಿಣಾಮಗಳು ತುಂಬ ಫೇಸ್ ಮಾಡೋಕ್ಕೆ ನೀವು ರೆಡಿ ಅಂದರೆ ಆ ಥರ ಮಾಡಿ. Thank you very much my dear masters.